ಅನವದ್ಯಃ ಸ್ಯಾದ್ವಾದಸ್ತವ ದೃಷ್ಟೇಷ್ಟಾವಿರೋಧತಃ ಸ್ಯಾದ್ವಾದಃ ಇತರೋ ನ ಸ್ಯಾದ್ವಾದಃ ಸದ್ವಿತಯವಿರೋಧಾನ್ಮುನೀಶ್ವರ ಸ್ಯಾದ್ವಾದಃ.
ತವ ನಿನ್ನ, ಅನವದ್ಯ ನಿರ್ದೋಷವಾದ, ಸ್ಯಾದ್ವಾದ ಅನೇಕಾಂತವಾದವು, ದೃಷ್ಟ ಪ್ರತ್ಯಕ್ಷ ಪ್ರಮಾಣದ ಇಷ್ಟು ಆಗಮ ಪ್ರಮಾಣದ, ಅವಿರೋಧತಃ ವಿರೋಧವಿಲ್ಲದ್ದರಿಂದ, ಸ್ಯಾದ್ವಾದ ಸ್ಯಾತ್ ಎಂಬ ಶಬ್ದವುಳ್ಳದ್ದು, ಮುನೀಶ್ವರ ಎಲೈ ಮುನಿಶ್ರೇಷ್ಠನೇ, ಇತರಃ ಸಹ ಇತರವಾದ ಆ ಏಕಾಂತವಾದವು, ದ್ವಿತಯ ವಿರೋಧಾತ್ ಎರಡು ಪ್ರಮಾಣಗಳ ವಿರೋಧವಿರುವುದರಿಂದ, ನ ಸ್ಯಾದ್ವಾದ ಸ್ಯಾ ಸ್ಯಾದ್ವಾದವಲ್ಲದ, ಅಸ್ವಾದ್ಯಾದ ಸ್ಯಾತ್ ಎಂಬ ಶಬ್ದವಿಲ್ಲದ್ದು. ಅಂದರೆ ತಾತ್ಪರ್ಯ ರೂಪದಲ್ಲಿ ಮಹಾಸ್ವಾಮಿ, ತಮ್ಮ ಅನೇಕಾಂತವಾದವು ನಿರ್ದೋಷವೂ ಪ್ರತ್ಯಕ್ಷ ಮತ್ತು ಪರೋಕ್ಷ ಪ್ರಮಾಣಗಳಿಂದ ವಿರೋಧವಿಲ್ಲದ ಸ್ಯಾತ್ ಅಂದರೆ ಕಥಂಚಿತ್ ಯಾವುದಾದರೊಂದು ಅಪೇಕ್ಷೆಯಿಂದ ವಸ್ತುವಿನ ನಿಜ ಸ್ವಭಾವವನ್ನು ನಿರೂಪಿಸುವುದೂ ಆಗಿದೆ. ಇದಕ್ಕೆ ವಿಪರೀತವಾದ ಏಕಾಂತ ಮತವು ಪ್ರಮಾಣಭೂತವಾದುದಲ್ಲವು. ಹೇ ಮನು ಮನುನೀಶ, ಆ ಏಕಾಂತ ಮತವು ಪ್ರತ್ಯಕ್ಷಾದಿ ಪ್ರಮಾಣ ಮತ್ತು ಆಗಮ ಇವುಗಳಿಂದ ವಿರೋಧವಾಗಿರುವುದರಿಂದ ಅದು ಸ್ಯಾದ್ವಾದವಲ್ಲವೂ. ಬೇರೆ ಬೇರೆ ಅಪೇಕ್ಷೆಗಳಿಂದ ಬೇರೆ ಬೇರೆ ಸ್ವಭಾವ ಧರ್ಮಗಳನ್ನು ಸಿದ್ಧಿ ಮಾಡಲಾರದೆಂದು ಭಾವವು. ಅಂದರೆ ಬೇರೆ ಬೇರೆ ಸ್ವಭಾವ ಧರ್ಮಗಳನ್ನಿದ್ದರೆ ಅದು ಸಿದ್ಧಿ ಖಂಡಿತ ಆಗಲಾರದೆಂದು ಭಾವವು.